ಆಕಾಶದ ನಕ್ಷತ್ರಗಳಲ್ಲಿ ಟೊಂಗೆ ಬಿಚ್ಚುವುದಾದರೂ ಹೇಗೆ ತಾಯಿ ಅಂತ ಒಂದು ಲೈನ್ ಇದೆ. ನಮ್ಮ ಬೇರು ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ಅಷ್ಟು ಚೆನ್ನಾಗಿ ಹೊರಗಡೆ ನಾವು ನಮ್ಮ ರೆಂಬೆ ಕೊಂಬೆಗಳನ್ನ ಬಿಚ್ಚಬಹುದು ಅಂತ. ಆ ನನ್ನ ಬೇರು ನನಗೆ ನನ್ನ ಅರಸೀಕೆರೆ. ಇಡೀ ನನ್ನ ಚೈಲ್ಡ್ಹುಡ್ ಕನಸೆ ಕಂಡಿರ್ಲಿಲ್ಲ. ಸೊ ಪ್ರತಿಯೊಂದು ಏನೇ ಇವತ್ತು ಇಲ್ಲಿವರೆಗೂ ತಲುಪಿದ್ರು ಅದೆಲ್ಲವೂ ಇಲ್ಲಿಂದನೇ ಶುರುವಾಗಿರೋದು. ಅದಕ್ಕೆ ನಾನು ಯಾವಾಗ್ಲೂ ಋಣಿಯಾಗಿರ್ತೀನಿ. ಅದಕ್ಕೆ ಬಹಳ thanks. ನನಗೆ ಇನ್ನೂ ಒಂದು ಇಲ್ಲಿ ಸ್ಟೇಜ್ ಅಲ್ಲಿ ಎಷ್ಟೊಂದ್ ಜನ ಅಂದ್ರೆ ನನ್ನ ಚೈಲ್ಡ್ಹುಡ್ ಇಂದ ಒಂದು ಒಂದ್ ನಂಟು ನನ್ಗೆ ನಮ್ ಡಾಕ್ಟರ್ ನಾಗಭೂಷಣ್ ಅವರು, ಅದು ನಾನು ಅವ್ರ ಲಕ್ಷ್ಮೀಪುರದಲ್ಲಿ ಹೊಸದಾಗಿ ಬಂದವರು, ಅವ್ರ ಮನೆಯಲ್ಲಿ ನೋಡ್ತಿದ್ರಲ್ಲ, ಅಲ್ಲಿಂದ ಹಿಡಿದು ಇವತ್ತಿನ ಆಸ್ಪತ್ರೆವರೆಗೂ ಒಂದು ಒಂದು ಬಹಳ ಒಳ್ಳೆ ಸಂಬಂಧ ಅವ್ರ ಜೊತೆ. ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಸಿನಿಮಾದಲ್ಲೂ ಬಹಳ ಚೆನ್ನಾಗಿ ಗೈಡ್ ಮಾಡ್ತಾರೆ ಅವರು. ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಾಗ ಅದು ಯಾವ್ದೇ ಆದ್ರೂ ತುಂಬಾ ಚೆನ್ನಾಗಿ ಆಗಕ್ ಸಾಧ್ಯ ಅನ್ನೋ ನಂಬಿಕೆ ನಂದು. ಸೊ ಖಂಡಿತ ಅದ್ರ ಕಡೆಗೂ ಕೆಲಸ ಮಾಡ್ತೀನಿ. Thank you. ನಿರಂತರವಾಗಿ ಜೊತೆಗಿರಿ, ಕೈ ಹಿಡೀರಿ. ಅಂಡ್ ಸ್ಪೆಷಲ್ thanks ಹೇಳಬೇಕು ನಮ್ಮ ಇಡೀ Daali Dhananjay Brigade ತಂಡಕ್ಕೆ. ನನ್ಗೆ ನನಗೆ ಗೊತ್ತಿರಲಿಲ್ಲ ಹಿಂಗೆಲ್ಲ ಮಾಡ್ತಾರೆ ಅಂತ. ಅವ್ರು ಬಂದು ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ, ಯಾವ್ದಾದ್ರು ಒಂದ್ ದಿನ ಹೇಳಿ ಫ್ರೀ ಇರೋ ಡೇಟ್ ಅಂತ ಹೇಳಿದ್ರು. ನಾನು ಓಕೆ ಇಂಥ ತಾರೀಕು ಬರ್ತೀನಿ ಅಂತ ಹೇಳಿದೆ. ಬಟ್ ಅವರು ಎಲ್ಲರನ್ನೂ ಸೇರಿಸಿ ಇಷ್ಟು ಅದ್ಭುತವಾಗಿ ಆಚರಿಸಿದ್ದಾರೆ. ಅದು ನಮ್ಮ ಮಧು, ಅಂಬರೀಶ್ ಅವರು, ರೋಹಿತ್, ಇದು ಒಂದು ಲಿಸ್ಟ್ ಇದೆ, ಒಂದೇ ನಿಮಿಷ ಯಾರು ಪಾಪ ಎಲ್ಲ ಕೆಲಸ ಮಾಡಿದ್ದಾರೆ. ಅಂಬರೀಶ್, ಮಧು, ಜಿತೇಂದ್ರ, ಮಾನವ್, ಕಿರಣ್, ಸಿದ್ದರಾಮಯ್ಯ, ಸ್ವರೂಪ್ ಕೃಷ್ಣ, ಗಂಗಾಧರ್, ರಮೇಶ್, ಚೇತನ್, ದೊರೆ, ವಿಶ್ವನಾಥ್, ಶೇಖರ್ ನಾಯ್ಕ್, ಭರತ್, ಸತೀಶ್, ಸುಧಾಕರ್, ಸಿದ್ಮಲ್ಲಪ್ಪ, ಪ್ರಭು, ರಘು, ಸುನೀಲ್, ಶರತ್, ಸಿದ್ದೇಶ್, ಮುನಿಸ್ವಾಮಿ, ವಿನಯ್, ನಿಖಿಲ್, ಏನ್ ಲಿಂಗೇಗೌಡ, ಕಾಂತರಾಜು, ದಿನೇಶ್, ಕರಿಗೌಡ, ಎಲ್ರಿಗೂ ಎಲ್ರಿಗೂ ಒಂದು ಸ್ಪೆಷಲ್ thanks. So any ಯಾವುದೇ ಒಳ್ಳೆ ಕೆಲಸಕ್ಕೂ ನಾವು ಖಂಡಿತ ಜೊತೆಗಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಕನ್ನಡ ರಾಜ್ಯೋತ್ಸವ, ಕನ್ನಡ ಅಂತ ಬಂದಾಗ ಇನ್ನೊಂದು ಹೇಳ್ಬೇಕು, ಕನ್ನಡ ಶಾಲೆಗಳು ಯಾವತ್ತೂ ಮುಚ್ಚಬಾರ್ದು. ಯಾಕೆ ಅಂತ ಹೇಳ್ತೀನಿ, ಯಾವತ್ತು ಒಂದು ಇಡೀ ಈಗ ನನಗೆ ಗೊತ್ತು, ಇವತ್ತು ಹಳ್ಳಿ ಹಳ್ಳಿಗಳಿಗೆ ಎಲ್ಲಾ ಹಳ್ಳಿಗಳಿಗೂ ಸ್ಕೂಲ್ ಬಸ್ಗಳು ಹೋಗ್ತವೆ, ಸ್ಕೂಲ್ ಬಸ್ಗಳು ಕರ್ಕೊಂಡ್ ಬರ್ತಾರೆ, ಬೇರೆ ಬೇರೆ ಶಾಲೆಗೆ ಸೇರಿಸ್ತಾರೆ, ಅದೆಲ್ಲದೂ ಫೈನ್. ಬಟ್ ಎಷ್ಟೇ ಶಕ್ತಿವಂತರಾಗಿದ್ದವ್ರು ನಾವ್ ಇದ್ರೂನು ಇಲ್ಲದವರು ಅನ್ನೋರು ಇದ್ದೇ ಇರ್ತಾರೆ. ಅವ್ರು ಎಷ್ಟೋ ಜನ ಸ್ಕೂಲಿಗೆ ಅಂತ ಅಲ್ಲಿ ಇಲ್ಲಿವರೆಗೂ ಕಳ್ಸಕ್ಕಾಗದೇ ಇರುವಂತ ಆ, ಏನೋ ಪೋಷಕರು ಇರ್ತಾರೆ, ಆ ಒಂದಿಷ್ಟು ಮಕ್ಳು ಇರ್ತವೆ. ಅದು ಐದ್ ಜನ ಮಕ್ಳು, ಹತ್ತು ಜನ ಮಕ್ಳು ಆ ಸ್ಕೂಲ್ಗೆ ಹೋಗ್ಬೇಕಾಗಿರೋ ಒಂದು ಮಗುನು, ಆ ಒಂದು ಮಗು ಇದ್ರೂ ಕೂಡ ಅದಕ್ಕೆ ಆ ವಿದ್ಯಾಭ್ಯಾಸ ಮಿಸ್ ಆಗ್ಬಾರ್ದು. ಹಂಗಾಗಿ ನಿಮ್ಮ ನಿಮ್ಮ ಊರಿನ ಸರ್ಕಾರಿ ಶಾಲೆಗಳನ್ನ ದಯವಿಟ್ಟು ಕಾಪಾಡ್ಕೊಳ್ಳಿ, ಸಾಕು. ಅದರಲ್ಲಿ ಇಬ್ಬರೇ ಇಬ್ಬರೇ ಹುಡುಗರು ಇದ್ರು, ಆ ಇಬ್ರು ಎಜುಕೇಟೆಡ್ ಆದ್ರೂ ಅವ್ರ ಕುಟುಂಬಕ್ಕೆ
ಶಾಸಕರು ಹಾಗೂ Daali Dhananjay Brigade ನ ಎಲ್ಲ ಸ್ನೇಹ ಬಳಗದಿಂದ ಈ ಒಂದು ಗೌರವ ಸಮರ್ಪಣೆಯನ್ನ ಡಾಲಿ ಧನಂಜಯರವರಿಗೆ ನೆರವೇರಿಸ್ಕೊಡ್ತಾ ಇರುವಂತದ್ದು. ಹಾಗೆ ಇದಾದ ಬಳಿಕ ಲಘು ಉಪಹಾರ ಇರುತ್ತೆ ಪ್ರತಿಯೊಬ್ಬರಿಗೂ, ದಯಮಾಡಿ ಅದನ್ನ ಎಲ್ಲರೂ ಸ್ವೀಕರಿಸಬೇಕು. ಹಾಗೆ ಡಿ ಕೆ ಡಿಯ
ನಾಡೆಲ್ಲ ಪ್ರೀತಿ ಮಾಡೋ ಅಮ್ಮೀರ.
ಹಾಗೆ ಇವತ್ತಿನ ಕಂಪ್ಲೀಟ್ ಕಾರ್ಯಕ್ರಮದ ಇವೆಂಟ್ ಜವಾಬ್ದಾರಿಯನ್ನ ಎಸ್ ಡಿ ಇವೆಂಟ್ಸ್ ಪ್ರೋಗ್ರಾಮ್ಸ್ ಮಾಡಿರುವಂತದ್ದು.